Hi friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಒಂಬತ್ತನೇ ವಾರದ ಕ್ಯಾಪ್ಟನ್ ಯಾರು, ಹಾಗೆ ಯಾರೆಲ್ಲ ಕ್ಯಾಪ್ಟನ್ ಟಾಸ್ಕ್ಗೆ ಆಯ್ಕೆಯಾಗಿದ್ದಾರೆ ಮತ್ತು ಈ ವಾರದ ಉತ್ತಮ ಹಾಗೂ ಕಳಪೆ ಯಾರು ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣುತ್ತಿರೋ ಬೆಲ್ ಐಕಾನ್ನಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಒಂಬತ್ತನೇ ವಾರದ ಕ್ಯಾಪ್ಟನ್ ಟಾಸ್ಕ್ ಈಗ ಶುರುವಾಗಿದ್ದು, ಕ್ಯಾಪ್ಟನ್ ಟಾಸ್ಕ್ ಆಡಲು ರೆಡ್ ಟೀಮ್ನಿಂದ ಗೌತಮಿ, ಮಂಜು ಹಾಗೂ ಧರ್ಮ ಅವರು ಸೆಲೆಕ್ಟ್ ಆಗಿರುತ್ತಾರೆ. ಧರ್ಮ ಅವರಿಗೆ Trivikram ಅವರು ತಮ್ಮ ಬಳಿ ಇರುವ ಅಮೌಂಟ್ ಅನ್ನ ಕೊಟ್ಟ ಕಾರಣ ಧರ್ಮ ಅವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗುತ್ತಾರೆ. ಈ ಮೂವರಲ್ಲಿ ಕ್ಯಾಪ್ಟನ್ ಟಾಸ್ಕ್ನಲ್ಲಿ ಮಂಜು ಅವರು ಗೆದ್ದು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಒಂಬತ್ತನೇ ವಾರದ ಕ್ಯಾಪ್ಟನ್ ಆಗಿದ್ದಾರೆ. ಇನ್ನು ಈ ವಾರದ ಕಳಪೆ ಹಾಗೂ ಉತ್ತಮ ಯಾರು ಎಂದು ನೋಡುವುದಾದರೆ, ಈ ವಾರದ ಕಳಪೆ ರಜತ್ ಅವರಿಗೆ ಸಿಕ್ಕಿದೆ. ರಜತ್ ಅವರು ಗೋಲ್ಡ್ ಸುರೇಶ್ ಅವರಿಗೆ ಅಸಭ್ಯ ಪದಗಳ ಬಳಕೆ ಮಾಡಿರುವುದು ಎಲ್ಲರಿಗೂ ಸಹ ತಪ್ಪು ಎನಿಸಿದೆ. ಈ ಕಾರಣಕ್ಕಾಗಿ ಎಲ್ಲರೂ ರಜತ್ ಅವರಿಗೆ ಕಳಪೆ ಎಂದು ವೋಟ್ ಮಾಡಿದ್ದಾರೆ. ಅದಕ್ಕೆ ರಜತ್ ಅವರು, ನಾನು ಮೊದಲಿನಿಂದನೂ ಹೀಗೆ ಇದ್ದೆ, ಈಗೂ ಹೀಗೆ ಇದ್ದೇನೆ, ಮುಂದೂ ಸಹ ಹೀಗೆ ಇರ್ತೀನಿ, ಇದಕ್ಕಿಂತ ಮೂರು ಪಟ್ಟು ಮಾತಾಡ್ತೀನಿ, ಇನ್ಮುಂದೆ ರಿಯಲ್ ಆಟ ಶುರು ಎನ್ನುವ ಮಾತನ್ನು ಹೇಳಿದ್ದಾರೆ. ಇನ್ನು ಎಂಟನೇ ವಾರದ ಉತ್ತಮ ಪ್ರದರ್ಶನ ಶೋಭಾ ಶೆಟ್ಟಿ ಅವರಿಗೆ ಸಿಕ್ಕಿದೆ. ಹೌದು, ಶೋಭಾ ಶೆಟ್ಟಿ ಅವರು ಟಾಸ್ಕ್ ಮಧ್ಯದಲ್ಲಿ ಬಿದ್ದರೂ ಸಹ ಅದನ್ನ ಕೇರ್ ಮಾಡದೆ ಟಾಸ್ಕ್ ಅನ್ನ ಕಂಪ್ಲೀಟ್ ಮಾಡಿದ್ದರಿಂದ ಎಲ್ಲರೂ ಸೇರಿ ಶೋಭಾ ಶೆಟ್ಟಿ ಅವರಿಗೆ ಉತ್ತಮ ನೀಡಿದ್ದಾರೆ. ಆದ್ದರಿಂದ ಇದು ಈ ವಾರದ ಉತ್ತಮ ಹಾಗೂ ಕಳಪೆ ಯಾರು ಮತ್ತು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಒಂಬತ್ತನೇ ವಾರದ ಕ್ಯಾಪ್ಟನ್ ಯಾರು ಎನ್ನುವುದರ ವಿವರವಾಗಿದ್ದು, ಇವರಲ್ಲಿ ನಿಮ್ಮ ಫೇವರೇಟ್ ಸ್ಪರ್ಧಿ ಯಾರು ಎನ್ನುವುದನ್ನು ಸಹ ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.